Hello everyone, welcome back to Meens World. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಮಾಡೋ ಫಸ್ಟ್ ಕೆಲಸ ಅಂದರೆ, ಬಾಗಿಲು ತೆಗ್ದಿದ ತಕ್ಷಣ ಆ ಹಚ್ಚ ಹಸಿರು ಗಿಡಗಳ ಹತ್ತಿರ ಹೋಗಿ ಆ ಗಿಡಗಳನ್ನು ಮಾತಾಡಿಸೋದು, ಮುಟ್ಟೋದು, ಇದೆಲ್ಲ ನನಗೆ ನೆಮ್ಮದಿ ಅನಿಸುತ್ತೆ. ಯಾಕಂದರೆ ಈ ಸಮಯ ಇದೆಯಲ್ಲ, ಇದು ನನ್ನ ಸಮಯ, ಇದನ್ನು ಯಾರೂ ಕೂಡ ಕಸ್ಕೊಳ್ಳೋಕ್ಕಾಗೋದಿಲ್ಲ. ಬೆಳಗ್ಗೆ ಎಲ್ಲರಿಗಿಂತ ಬೇಗ ಎದ್ದಿರ್ತೀನಿ, ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ ಪಕ್ಷಿಗಳ ನಾದ, ಆ ತಣ್ಣನೆ ಗಾಳಿ, ಇದನ್ನೆಲ್ಲ ಸವಿಬೇಕು ಅಂದರೆ ಅದೃಷ್ಟನೇ ಮಾಡಿರಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದೇಳಬೇಕು. ಈ ಸಮಯ ಯಾರೆಲ್ಲ ಬೇಕು ಅನ್ನೋರು ಬೇಗ ಎದ್ದು ತನಗೋಸ್ಕರ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಬೇಕು. ಇಲ್ಲ ಸ್ವಲ್ಪ ಲೇಟ್ ಆಯಿತು ಅಂದರೆ ಗಡಿಬಿಡಿ, ಎಲ್ಲ ಕೆಲಸನೂ ಗಡಿಬಿಡಿ ಆಗೋಗುತ್ತೆ. ಹಾಗಾಗಿ ನಾನು ಬೇಗ ಎದ್ದು ನನ್ನ ಸಮಯನ ರಿಲ್ಯಾಕ್ಸಾಗಿ ಕಳೆದು ನೆಕ್ಸ್ಟ್ ನನ್ನ ದಿನನಿತ್ಯದ ಕಾರ್ಯಗಳನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಮಳೆ ಹೆಚ್ಚಿರೋದ್ರಿಂದ ಈ ತುಳಸಿ ಗಿಡ ಎಲ್ಲ ಕಪ್ಪಾಗಿಬಿಟ್ಟಿದೆ, ನೀರಿನಂಶ ಜಾಸ್ತಿಯಾಗಿ. ಬಿಸಿಲು ಸ್ಟಾರ್ಟ್ ಆದರೆ ಸರಿ ಹೋಗುತ್ತೆ. ಹಾಗೆಯೇ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನಾನು ಹೇಳ್ತೀನಿ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಯಾವುದಾದ್ರೂ ಒಂದು ರೀತಿಯ ಹರ್ಬಲ್ ಟೀ ಮಾಡಿಕೊಂಡು ಕುಡಿಯೋದನ್ನು ಅಭ್ಯಾಸ ಮಾಡಿ. ಇದರಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ. ಒಂದೇ ರೀತಿಯ ಹರ್ಬಲ್ ಟೀ ಕುಡಿಯೋದ್ರಿಂದನೂ ಕೆಲವೊಮ್ಮೆ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಹದಿನೈದು ದಿನಕ್ಕೊಂದು ಸಲ ನೀವು ಹರ್ಬಲ್ ಟೀನ ಚೇಂಜ್ ಮಾಡ್ತಾ ಇರಿ. ಒಂದಿನ ಜೀರಾ ನೀರು ಕುಡೀರಿ, ಒಂದಿನ ಮೆಂತ್ಯ ನೀರು ಕುಡೀರಿ, ಹೀಗೆ ಶಂಕು ಪುಷ್ಪದ ನೀರು ಕುಡೀರಿ, ಇಲ್ಲ ಪ್ಲೈನ್ ಬಿಸಿ ನೀರು ಕೂಡ ಕುಡಿಬೋದು. ಹೀಗೆ ಚೇಂಜ್ ಮಾಡ್ತಾ ಇದ್ದರೆ ರುಟೀನ್ನಲ್ಲಿ ನಮ್ಮ ದೇಹದಲ್ಲಿ ಎಷ್ಟೋ ಬದಲಾವಣೆಗಳಾಗತ್ತೆ, ಹಾಗೆ ತೂಕ ಕೂಡ ಕಮ್ಮಿ ಆಗುತ್ತೆ ಅಂತ ನಾನು ನಿಮಗೆಲ್ಲರಿಗೂ ಒಂದು ಟಿಪ್ ಹೇಳ್ತಾ ಇದ್ದೀನಿ. ನಾನಿವತ್ತು ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅನ್ನಿಸ್ತು, ಹಾಗಾಗಿ ಇವತ್ತು ನೆಗೆಟಿವಿಟಿ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನೆಗೆಟಿವಿಟಿ ಅನ್ನೋದು ನಮ್ಮಲ್ಲಿ ಇರುತ್ತೆ, ಇನ್ನೊಬ್ಬರಲ್ಲಿ ಇರಲ್ಲ. ಒಬ್ಬರನ್ನ ತಪ್ಪು ಹುಡುಕ್ತಾನೆ ಇರ್ತೀವಿ ನಾವು, ಅವರು ಏನು ಮಿಸ್ಟೇಕ್ ಮಾಡ್ತಾರೆ ಅದನ್ನು ಎತ್ತಿ ಎತ್ತಿ ಹೇಳ್ತಾ ಇರ್ತೀವಿ. ಅದರಿಂದ ಅವರ ತಪ್ಪು ಅವರಿಗೆ ಅರಿವಾಗಿ ಅದನ್ನು ತಿದ್ದುಕೊಂಡು ಅವರು ಮುನ್ನಡೀತಾ ಇರ್ತಾರೆ ಹೊರತು ನಾವು ಮಾಡ್ತಾ ಇರೋ ತಪ್ಪು ನಮಗೆ ಗೊತ್ತಾಗೋದಿಲ್ಲ. ಇನ್ನೊಬ್ಬರು ತಪ್ಪು ಹುಡುಕ್ತಾ ಹುಡುಕ್ತಾ ನಾವು ಎಷ್ಟು ತಪ್ಪು ಮಾಡ್ತೀವಿ ಅನ್ನೋದನ್ನು ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ಯಾವಾಗಲೇ ಆಗಲಿ ಮನುಷ್ಯ ಒಬ್ಬರು ತಪ್ಪನ್ನ ಹುಡುಕೋದಕ್ಕಿಂತ ಮುಂಚೆ ನಾನು ಎಷ್ಟು ಕರೆಕ್ಟ್ ಇದ್ದೀನಿ, ನಾನು ನನ್ನ ಲೈಫ್ನಲ್ಲಿ ಎಲ್ಲ ಸರಿ ಇದೆಯಾ ಅಂತ ಫಸ್ಟು ನೋಡಿಕೊಂಡು ಇನ್ನೊಬ್ಬರ ಬಗ್ಗೆ ನಾವು ಮಾತಾಡಬೇಕಾಗತ್ತೆ.
ಈ ಥರ ನೆಗೆಟಿವಿಟಿ ನಾವು ಎಲ್ಲರಲ್ಲಿ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಎಷ್ಟು ವಿಷಕಾರಿ ಜಂತುಗಳು ಆಗ್ಬಿಡ್ತೀವಿ ನಾವು ಅಂದರೆ, ನಮ್ಮನ್ನು ನಾವು ತಿದ್ಕೊಳ್ಳೋದಕ್ಕೆ ಕಷ್ಟ ಆಗಿಬಿಡುತ್ತೆ. ಆ ಲೆವೆಲ್ಲಿಗೆ ನಾವು ಹೋಗ್ಬಿಡ್ತೀವಿ. ಹಾಗಾಗಿ ಮೊದಲು ನಮ್ಮ ನೆಗೆಟಿವಿಟಿನ ನಾವು ಕಮ್ಮಿ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಎಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನೇನು ದೊಡ್ಡ ಮೇಧಾವಿ ಅಲ್ಲ ಎಲ್ಲರಿಗೂ ತಿಳಿ ಹೇಳಲಿಕ್ಕೆ. ನನಗೆ ಅನಿಸಿದ್ದ ಕೆಲವೊಂದು ಅಭಿಪ್ರಾಯಗಳನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಕೆಲವ್ರ ಬಗ್ಗೆ ಮಾತಾಡ್ತಾ ಇದ್ದೆ, ಕೆಲವರು ಕೆಟ್ಟದ್ದನ್ನು ಹೇಳಿದಾಗ ಕೇಳಿಸ್ಕೊಳ್ತಾ ಇದ್ದೆ. ಆದರೆ ಇತ್ತೀಚೆಗೆ ಅನಿಸತ್ತೆ, ಹೀಗೆಲ್ಲ ಮಾಡೋದ್ರಿಂದ ಅದೆಲ್ಲ ಟೈಮ್ ವೇಸ್ಟು, ನಾವು ಮಾಡೋ ಕೆಲಸ ಹಿಂದೆ ಉಳಿದ್ಬಿಡುತ್ತೆ. ಬರೇ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಜೀವನನ ನಾವು ಎಲ್ಲಿವರೆಗೂ ಕಟ್ಕೊಳ್ತೀವಿ, ಹೇಗೆ ಕಟ್ಕೊಳ್ತೀವಿ ಅನ್ನೋದು ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದನ್ನು ಕಮ್ಮಿ ಮಾಡಿಬಿಟ್ಟು ನಾವು ಹೇಗಿದ್ದೀವಿ, ನಮ್ಮ ಕಾರ್ಯದಲ್ಲಿ ನಾವು ಎಷ್ಟು ಸಾಧಿಸ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ನಾನು ಆಲೂ ಬಾಜ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆಯಿಂದ ಸುಮಾರು ರೆಸಿಪಿಗಳನ್ನು ಮಾಡ್ಬೋದು. ಆದರೆ ನಾವು ದೋಸೆಗೆ ಆಲೂಗಡ್ಡೆ ಪಲ್ಯ, ಸಾಂಬಾರಿಗೆ ಒಂದು ನಾಲ್ಕು ಹೆಚ್ಚಿ ಈ ಥರ ಬಿಟ್ಟರೆ ಸೌತ್ ಇಂಡಿಯಾದಲ್ಲಿ ಬೇರೆ ಯಾವುದನ್ನು ನಾವು ಮಾಡೋದೇ ಇಲ್ಲ. ಹಾಗಾಗಿ ನಿಮಗೆ ಹೊಸ ಒಂದು ರೆಸಿಪಿ ತೋರಿಸ್ತೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು, ಟೊಮೆಟೊನು ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು, ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕಿಬಿಟ್ಟು, ಈ ಟೈಮಲ್ಲಿ ಹುರ್ಗಡ್ಲೆ ಹಿಟ್ಟಿರುತ್ತಲ್ಲ, ಅಂದರೆ ಕಡಲೆ ಹಿಟ್ಟು, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ಬೇಯಿಸಿರೋ ಅಂತಹ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಅದರಲ್ಲಿ ಹಾಕಿ, ಈ ಟೈಮ್ ಇದೆ ಅಲ್ಲ, ಆಲೂಗಡ್ಡೆನ ಚೆನ್ನಾಗಿ ಹುರ್ಕೋಬೇಕು. ನೀವು ಎಷ್ಟು ಹುರಿತೀರ ಅಷ್ಟು ಟೇಸ್ಟ್ ಬರುತ್ತೆ ಈ ಪಲ್ಯ. ಚೆನ್ನಾಗಿ ಹುರಿದಾದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಏನಿಲ್ಲ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಜಾಸ್ತಿ ನೀರು ಹಾಕಿ ಕುದಿಸಿದರೆ ಅದು ಥಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ, ಆ ಗ್ರೇವಿ ಥರ ಬರುತ್ತೆ. ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ಸ್ವಲ್ಪ ಖಾರದ ಪುಡಿ, ಧನಿಯಾದ ಪುಡಿ, ಗರಂ ಮಸಾಲ ಇವನ್ನೆಲ್ಲ ಆ್ಯಡ್ ಮಾಡ್ಕೋಬೇಕು ನೀವು ಹುರಿಬೇಕಾದಂತಹ ಟೈಮಲ್ಲೇ. ಕೊನೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಲಿಡ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ರೆ ಒಳ್ಳೆ ರೆಸಿಪಿ ರೆಡಿ ಆಗುತ್ತೆ. ಪೂರಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಮಕ್ಕಳು ಪೂರಿ ತಿನ್ನಲ್ಲ, ಹಾಗಾಗಿ ನಾನು ಅವರಿಗೆ ಚಪಾತಿ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ತಾ ಇದ್ದೀನಿ. ನಾನು ಇದುವರೆಗೂ ನೆಗೆಟಿವಿಟಿ ಬಗ್ಗೆ ಹೇಳಿದ್ದನ್ನು ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಏನೋ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸ್ಬಿಡಿ.
ಕೊನೆವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ಒಮ್ಮೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ದಯವಿಟ್ಟು ಮರಿಬೇಡಿ. ಪ್ರಧಾನಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಟೋಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಟರ್ ಹಾಕಿಬಿಟ್ಟು ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಇದು ಅವನು ತುಂಬ ಇಷ್ಟಪಟ್ಟು ತಿನ್ನುವಂತಹ ಸ್ನ್ಯಾಕ್ಸು. ರೆಡಿ ಆಗಿದ್ದಾನೆ, ಇನ್ನೇನು ಆಟೋ ಬರೋ ಟೈಮು, ಅವಸರದಲ್ಲಿ ತಿಂತಾ ಇದ್ದಾನೆ. ಇದು ಈವ್ನಿಂಗು ಸ್ನ್ಯಾಕ್ಸ್ ಟೈಮು. ಗೋಲ್ಗಪ್ಪ ಯಾರಿಗೆಲ್ಲ ಇಷ್ಟ? ಎಷ್ಟೇ ಜರ್ಮ್ಸ್ ಇರಲಿ, ಕೀಟಾಣು ಇರಲಿ, ಹೊರಗಿಂದ ತಂದಿರೋದನ್ನು ತಿನ್ನಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. Thank you so much.